ನಮಸ್ಕಾರ, ನಾನು ನಿಮ್ಮ Kannadiga Bharamu. ಈ ಒಂದು Karnataka Alert News YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಬಹಳಷ್ಟು ಸಾರಿ ಈ ಈ ತಿಂಗಳಂತೂ ಕೆಲವೊಂದಿಷ್ಟು ಕನ್ನಡದ ಪರವಾಗಿ ಈ ಬೇರೆ ಬೇರೆ ರಾಜ್ಯದವರು ಹೇಳಿಸುವಂಥ ರೀತಿ ನೋಡಿದ್ರೆ ಎಲ್ಲಿ ಇನ್ನಷ್ಟು ಒಂದು ಹತ್ತು ಹದಿನೈದು ವರ್ಷ ಆದ ನಂತರ ಎಲ್ಲಿ ನಮ್ಮ ಕನ್ನಡ ಭಾಷೆನ ಮುಚ್ಚಿ ಹಾಕ್ತಾರೇನೋ ಅನ್ನುವಂಥದ್ದೊಂದು ಇದು ನನಗೆ ಕಾಡಾಕ್ತತಿ. ಯಾಕಪ್ಪ ಅಂತಂದ್ರೆ ಈ ಈ ತಿಂಗಳದಾಗ ಎಷ್ಟೋ ಒಂದಷ್ಟು ನಾಲ್ಕೈದು ಸ ಇದನ್ನ ನೋಡಿದ್ವಿ. ಬರೀ ಕನ್ನಡಕ್ಕೋಸ್ಕರ ಕನ್ನಡಗಾಗಿ ಕನ್ನಡಿಗರಿಗೆ ಏಳ್ಸೋದಾಗಲಿ, ಕನ್ನಡ ಭಾಷೆ ಮಾತಾಡಲ್ಲ, ಇಂಥ ಭಾಷೆಗಳು ಜಾಸ್ತಿ ಕೇಳಕತ್ತಾವು. ಮೊನ್ನೆ ಕೆಲವೊಂದಿಷ್ಟು ನೀವು ನೋಡಿರ್ಬೋದು, ಸೋನು ನಿಗಮ್ ಅವರು ಅದು ಇದು ಎಲ್ಲೆಲ್ಲೇ ಏನಿಗೆ ಹೋಲಿಸ್ತಿದ್ರು. ಅದ್ರ ಬಗ್ಗೆ ನಾನು ಯಾವುದೇ ರೀತಿಯಾದಂಥ ವಿಡಿಯೋಗಳು ಮಾಡಿದ್ದಿಲ್ಲ. ಯಾಕಂದರೆ ಸಹಜವಾಗಿ ಒಬ್ಬ ಹಾಡುಗಾರ ಏನೋ ಒಂದು ಮಾತಿನಲ್ಲಿ ಏರುಪೇರಾಗಿ ಅಂದಿರ್ಬೋದೇನೋ ಅಂತ ಅನ್ಕೊಂಡು ನಾನು ಅಷ್ಟಕ್ಕೋಸ್ಕರ ಸುಮ್ಮನೆ. ಬಟ್ ಅದಕ್ಕೇನು ಪಶ್ಚಾತ್ತಾಪ ಆಗಬೇಕಾಗಿತ್ತು ಅದೆಲ್ಲ ಪಶ್ಚಾತ್ತಾಪ ಆಯಿತು. ಅದೇ ರೀತಿಯಾಗಿ ಈಗ ಏನಪ್ಪ ಅಂದ್ರೆ ನಾವು ಸಮಾಜದ ಸಮಾಜಕ್ಕೆ ಒಂದು ಸಂದೇಶವನ್ನು ನೀಡುವಂಥ ಒಂದು ವಿಡಿಯೋಗಳನ್ನ ಮಾಡಬೇಕಾಗಿರುವಂಥದ್ದು ಒಂದು ಉದ್ದೇಶವನ್ನು ಇಟ್ಕೊಂಡು ನಾನು ಯಾಕೆ ಹೇಳಕತ್ತೀನಪ್ಪ ಅಂತಂದರೆ, ಇವತ್ತು ನಡೆದಿರುವಂಥ ಒಂದು ಘಟನೆ ಏನು, ಈ ಬ್ಯಾಂಕ್ನ ಮ್ಯಾನೇಜರ್ ಆದಂಥ ಪ್ರಿಯಾಂಕ್ ಅವರು ಅವರ ಒಂದು ಏನೇನು ಅವ್ರಿಗೆ ಯಾಕೆ ಏನು ಎಂತ ಅನ್ನೋದನ್ನ ಎಲ್ಲವನ್ನು ಅದೊಂದು ಸವಿಸ್ತಾರವಾಗಿ ಎಲ್ಲವನ್ನು ತಿಳ್ಕೊಂಡು ನಿಮ್ಮ ಮುಂದೆ ಈ ಒಂದು ವಿಡಿಯೋ ಮಾಡ್ಬೇಕಂತ ಅನ್ಕೊಂಡು ಈ ಒಂದು ವಿಡಿಯೋನ ಮಾಡಕತ್ತೀನಿ. ಅದಕ್ಕೋಸ್ಕರ ಅದು ಏನು ಅಂತ ಅನ್ನೋದೆಲ್ಲವನ್ನು ನಿಮ್ಮ ಮುಂದೆ ವಿಸ್ತಾರವಾಗಿ ಹೇಳಿ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ, ನೀವೇನಾದರೂ ಹೊಸಬ್ರು ನಮ್ಮ ಚಾನಲ್ಗೆ ಭೇಟಿ ಕೊಟ್ಟಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಡ್ರಿ ಅಂತ ಕೇಳ್ಕೊತೀನಿ. ಈಗ ವಿಡಿಯೋ ಸಂಪೂರ್ಣವಾಗಿ ನಾನು ಯಾಕೆ ಫಸ್ಟ್ಗೆ ಸ್ವಲ್ಪ ವಿವರಣೆ ಕೊಡ್ತೀನಿಯಪ್ಪ ಅಂತಂದರೆ, ಈಗ ನಮ್ಮ ಒಂದು ಇದ್ರೊಳಗೆ ಆಗ್ತಕ್ಕಂಥದ್ದೊಂದು ಕೆಲಸಗಳು ನೋಡಿದ್ರೆ ಮೋಸ್ಟ್ಲಿ ನಮಗೂ ಒಂಥರ ನನಗೆ ಆಸೆ ಆಗತೈತಿ. ಯಾಕಪ್ಪ ಅಂತಂದ್ರೆ ಇವತ್ತೇನಾದ್ರು ಕನ್ನಡ ಪರ ಹೋರಾಟಗಾರರು ಇರಲಿಲ್ಲ ಅಂತಂದ್ರೆ ಈಗಿನ ಸದ್ಯದ ಮಟ್ಟಿಗೆ ಈಗ ಎಲ್ಲ ಎಲ್ಲರೂ ನಮ್ಮ ಕನ್ನಡ ಭಾಷೆನ ನಮ್ಮವರೇ ಮುಚ್ಚಾಕ್ತಿದ್ರೇನೋ ಅನ್ನೋದು ಒಂದು ಭಾವನೆ ನನಗೆ ಕಾಡಾಕತ್ತೈತಿ. ಯಾಕಂದ್ರೆ ಅವರು ಒಂದು ಅಷ್ಟು ಹೋರಾಟ ಮಾಡೋದ್ರಿಂದ ಇವತ್ತು ಕರ್ನಾಟಕದಲ್ಲಿ ಕನ್ನಡ ಭಾಷೆಗಾಗಿ ಇಷ್ಟೊಂದು ಪ್ರಾಮುಖ್ಯತೆ ಸಿಗ್ತೈತಿ. ಯಾಕಂದ್ರೆ ನಮ್ಮವರ ಸ್ವಂತ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಕನ್ನಡಿಗರೇ ಕೂಡ ಕನ್ನಡವನ್ನು ಮಾತಾಡೋರು ಈಗ. ಯಾಕಂದ್ರೆ ತಮ್ಮ ಮಕ್ಕಳು ಇಂಗ್ಲೀಷಿಗೆ ಓದಬೇಕು, ಇಂಗ್ಲೀಷ್ ಮೀಡಿಯಮ್ ಓದಬೇಕು ಅಂತ ಅನ್ಕೊಂಡು ಅಲ್ಲಿ ಇಲ್ಲಿ ಇಲ್ಲಿ ಎಲ್ಲೆಲ್ಲೋ ಹಚ್ಲಿಕ್ಕತ್ತಾರ, ಬೇರೆ ಬೇರೆ ಪ್ರೈವೇಟ್ ಸ್ಕೂಲ್ಗೆ ಹಚ್ತಾರೆ. ಯಾಕಂದ್ರೆ ಸರ್ಕಾರಿ ಶಾಲೆ ನೀವು ನೋಡಿರ್ಬೋದು, ಎಲ್ಲಿ ನಾವು ನಾವು ಈಗ ನಾವಂದ್ರೆ ನಾವೊಂದು ಇದೆಲ್ಲ ಈಗ ಒಂದು ಮೂರ್ನಾಲ್ಕು ವರ್ಷದಲ್ಲಿ ಎರಡೂವರೆ ನೂರು ಇದ್ದಂಥ ಸರ್ಕಾರಿ ಶಾಲಾ ಸಂಖ್ಯೆಗಳು ನೂರ ಐವತ್ತು ನೂರ ನಲವತ್ತಕ್ಕೆ ಬಂದಿಂದಾಗ್ತಾವೆ. ಯಾಕೆ ಹೇಳ್ರಿ, ಅಲ್ಲಿ ಏನು ಅದು ತಮ್ಮಲ್ಲಿ ಮನೆ ಈ ಜನರ ತಲೆಯಲ್ಲಿ ಹೊಕ್ಕೊಂಡ್ಬಿಟ್ಟದೆ. ಏ ಕನ್ನಡ ಶಾಲೆ ಆಗಿರ್ಬೋದು, ಕನ್ನಡ ಏನೋ ಅದು ಜನರ ತಲೆಯಲ್ಲಿ ಹೊಕ್ಕೊಂಡ್ಬಿಟ್ಟೈತಿ. ಯಾಕಂದ್ರೆ ನಾವು ನಮ್ಮ ಮಾತುಗಳು, ನಾವು ಓದುವಂಥ ಜ್ಞಾನ, ಸಂಸ್ಕೃತಿ, ಕನ್ನಡ ನಾವು ಹುಟ್ಟಿರೋ ನಾಡಲ್ಲೇ ನಾವು ತಿಳ್ಕೊಳ್ಳಿಲ್ಲ ಅಂತಂದ್ರೆ ಮತ್ತೆ ನಾವು ಬೇರೆ ಕಡೆ ಹೋಗಿ ಏನು ತಿಳ್ಕೊಳಕ್ಕಾಗತ್ತಿ?
ಇಷ್ಟೆಲ್ಲ ಮಾತಾಡ್ತಾರ, ಇಷ್ಟೆಲ್ಲ ಹಂಗ ಹಿಂಗ ಅಂತ ಹೇಳ್ತಿರ್ತಾರ. ಅದಕ್ಕೋಸ್ಕರ ಅದು ಏನು ಅಂತ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಇವತ್ತು ಏನು ಇಪ್ಪತ್ತೊಂದನೇ ತಾರೀಕು, ಇವತ್ತು ಬೆಳಿಗ್ಗೆ ಮಹೇಶ್ ಅನ್ನುವಂಥವ್ರು ಒಂದು ಬ್ಯಾಂಕಿಗೆ ಹೋಗ್ತಾರೆ. ಇದು ಬೆಂಗಳೂರಿನ ಚಂದ್ ಆನೇಕಲ್ ತಾಲೂಕಿನ ಚಂದಾಪುರದ ಒಂದು ಸೂರ್ಯನಗರದಲ್ಲಿ ಬರ್ತಕ್ಕಂಥ ಎಸ್ ಬಿ ಐ ಬ್ಯಾಂಕಲ್ಲಿ ಇವರು ಹತ್ತು ಇಪ್ಪತ್ತೇಳು ಗಂಟೆ ಹೋಗ್ತಾರಂತೆ. ಅದಾದ್ರೆ ಹತ್ತುವರೆಗೆ ಹೋಗಿರ್ತಾರೆ. ಹತ್ತುವರೆಗೆ ಹೋದ್ರು ಆ ಒಂದು ಇದರಲ್ಲಿ ಯಾರು ಒಬ್ರು ಇರಲ್ಲ ಅಂತ. ಅದಕ್ಕೋಸ್ಕರ ಇಲ್ಲಿ ಯಾರೂ ಇಲ್ಲ ಅಂತ ಅನ್ಕೊಂಡು ಬ್ಯಾಂಕ್ ಮ್ಯಾನೇಜರ್ನ ಕೇಳಬೇಕು ಅನ್ಕೊಂಡು ಅವ್ರ ಹತ್ರ ಹೋಗ್ತಾನೆ. ಅವ್ರ ಹತ್ರ ಹೋದಾಗ ಅವ್ರು ಹೇಳ್ತಾರಂತೆ, ಅವ್ರಿಗೆ ನನ್ನ ಕನ್ನಡ ಬರಲ್ಲ, ಹಿಂದಿ ಬರ್ತೈತಿ, ಹಿಂದಿಯಲ್ಲಿ ಮಾತಾಡು ಅಂತ ಹೇಳ್ತಾರಂತೆ. ಅವಾಗ ನೀವು ಹಿಂದಿಯಲ್ಲಿ ನಾ ಯಾಕೆ ಮಾತಾಡಲಿ, ಕನ್ನಡ ಮಾತಾಡ್ರಿ ನೀವು ಅಂತ ಹೇಳ್ಬೋದಾರೆ. ಅವಾಗ ಕನ್ನಡ ನನಗೆ ಬರಲ್ಲ, ನಾ ಕನ್ನಡ ಮಾತಾಡಲ್ಲ ಅಂತ ಅನ್ಕೊಂಡು ಬಹಳ ದರ್ಪವಾಗಿ ಏನು ಬ ಇದ್ರ ಜೋಡಿ ಏನು ಮಾತಾಡಬೇಕು ಅನ್ನೋದನ್ನ ತಲೆಯಲ್ಲಿ ಇಟ್ಕೊಳ್ಳದೆ ಮತ್ತೆ ತಾನೇ ವಿಡಿಯೋ ಮಾಡ್ತಾರೆ. ಅದ್ರ ಜೊತೆಗೆ ಆ ನಿನ್ಗಿಂತ ಮುಂಚಿತವಾಗಿ ಆ ಗ್ರಾಹಕನು ಒಳ್ಳೆ ರೀತಿಯಾಗಿ ವಿಡಿಯೋ ಮಾಡಿ ಅದನ್ನ ಹರಿಬಿಟ್ಟಿದ್ದಾನೆ. ಅದು ಹರಿಬಿಟ್ಟಿದ್ದಕ್ಕೋಸ್ಕರ ಅದೆಲ್ಲ ಪೂರ ವೈರಲ್ ಆಗೋಯ್ತು. ಇಲ್ಲಾಂದ್ರೆ ಅದು ಯಾರು ಕೇಳ್ತಾ ಇಲ್ಲ, ಅವ್ನಿಗೆ ಏನು ಬೈದು ಕಳ್ಸಿದ್ಲೋ ಏನೋ ಅದು ಗೊತ್ತಿರ್ತಿಲ್ಲ. ಅಷ್ಟೇ ಆ ವ್ಯಕ್ತಿ ವಿಡಿಯೋ ಮಾಡಿ ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟಿದ್ದಾನೆ. ಅದು ಈ ಒಂದು ಜನ ಇದರಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಜಾಸ್ತಿ ಹರಡ್ತಾ ಇದೆ. ನಾವು ಒಂದು ಸ್ಪಷ್ಟವಾಗಿ ಹೇಳ್ತೀವಿ, ಇಲ್ಲಿ ನಾವು ಎಷ್ಟೇ ಏನೋ ಮಾತಾಡಲಿ, ಈ ಒಂದು ಘಟನೆ ನಡೆದು ಒಂದು ಮೂರ್ನಾಲ್ಕು ದಿವಸ ಆದ್ಮೇಲೆ ಇದ್ರದ್ದು ವಿಡಿಯೋ ಈ ಇದ್ರ ಬಗ್ಗೆ ಯಾರು ಮಾತಾಡಕ್ ಹೋಗೋದಿಲ್ಲ. ಈಗ ಮಾತಾಡಿದ್ದಾರೆ ಕೆಲವೊಂದಿಷ್ಟು ದೊಡ್ಡ ದೊಡ್ಡ ರಾಜಕಾರಣಿಗಳು, ದೊಡ್ಡ ದೊಡ್ಡ ವ್ಯಕ್ತಿಗಳು ಅದ್ರ ಬಗ್ಗೆ ಮೆಸೇಜನ್ನು ಕಳಿಸಿದ್ದಾರೆ, ಅದ್ರ ಬಗ್ಗೆ ಸಂದೇಶವನ್ನು ಹಾಕಿದ್ದಾರೆ, ಪೋಸ್ಟ್ ಹಾಕಿದ್ದಾರೆ. ಅದಕ್ಕಷ್ಟೇ ಈಗಷ್ಟೇ ಸೀಮಿತ. ಅದು ಒಂದು ಮೂರ್ನಾಲ್ಕು ದಿವಸ ಅಷ್ಟೇ. ಅದು ಏನು ಟ್ರೆಂಡ್ ಇರ್ತೈತಿ, ಆ ಟ್ರೆಂಡ್ ಮುಗಿದ ನಂತರ ಅದು ಮುಗೀತು, ಅದು ಯಾವುದು ಮೋಸ ನೋಡೋದಿಲ್ಲ ಜನ, ಹಂಗಾಗೋಗ್ಬಿಡ್ತೈತಿ. ಅವರು ಅದನ್ನ ಅಲ್ಲಿ ಹೋಗಿ ಕೇಳಿದಾಗ ಗ್ರಾಹಕರ ಜೋಡಿ ಭಾಳ ವ್ಯಂಗ್ಯವಾಗಿ, ಭಾಳ ಅಸಹ್ಯವಾಗಿ, ನಾನು ಕನ್ನಡ ಬರಂಗಿಲ್ಲ, ನಾನು ಕನ್ನಡನ ಮಾತಾಡಲ್ಲ ಅಂತ. ನಾನು ಇದು ಯಾವ್ದು ಅಂತ ಕೇಳಿದ್ರೆ ಇಂಡಿಯಾ, ನಾ ಎಲ್ಲರಿಗೂ ಗೊತ್ತು ನಾವು ಇಂಡಿಯಾದಲ್ಲೇ ಅದೀವಿ ಅಂತ. ಅದೇನು ಬೇರೆ ಬೇರೆ ದೇಶದಲ್ಲಿ ಇಲ್ಲ ಅಂತ ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಇಂಡಿಯಾದಲ್ಲೇ ಇದೀವಿ. ಇಂಡಿಯಾದಲ್ಲಿ ಬರ್ತಕ್ಕಂಥ ಕೆಲವೊಂದಿಷ್ಟು ರಾಜ್ಯಗಳದಂಥದವು, ಅರ್ಥ ಆಗ್ತದೆ. ಆ ಕೆಲವೊಂದಿಷ್ಟು ರಾಜ್ಯಗಳಲ್ಲಿ ನಮ್ಮ ಒಂದು ಕನ್ನಡ ಭಾಷೆ ಮಾತೃಭಾಷೆ ನಮ್ಮದು. ಇದು ರಾಷ್ಟ್ರ, ಇದು ಎಂತೆಂತಲ್ಲೇ ಹೆಸರು ಮಾಡಿರುವಂಥ ಭಾಷೆ. ಅಂಥ ಭಾಷೆನೇ ನಿನಗೆ ಬರಲ್ಲ ಅಂತಿ. ಹೋಗ್ ಭಾಷೆ ನೀನು ಇರುವಂಥದ್ದು ಜಾಗ ಯಾವುದು, ನೀನು ಎಲ್ಲಿ ಕೆಲಸ ಮಾಡ್ತಾ ಇದೆಯಾ, ಏನು ತಿಂದಿದೆ, ಯಾವ ನಾಡಲ್ಲಿದೆಯಾ ಅನ್ನೋದು ಸ್ವಲ್ಪ ಕವರಿಲ್ಲ. ಯಾಕಂದ್ರೆ ಈ ಒಂದು ಕನ್ನಡ ನಾಡಲ್ಲಿ ಈ ಕೆಲಸ ಮಾಡ್ತಾ ಇದ್ದಾರೆ, ಕನ್ನಡ ನಾಡಲ್ಲಿ ಇದ್ಕೊಂಡು ಗ್ರಾಹಕರ ಜೋಡಿ ಒಂದು ವರ್ತನೆ ಗೊತ್ತಿಲ್ಲ, ಒರಟಾಗಿ ಮಾತಾಡ್ತಾರೆ, ಗ್ರಾಹಕರ ಜೋಡಿ ಹೆಂಗ್ ಮಾತಾಡ್ಬೇಕು ಅನ್ನೋದು ಗೊತ್ತಿಲ್ಲ. ಎಲ್ಲ ಒಂದು ಬ್ಯಾಂಕ್ ಇದ್ರೊಳಗಡೆ ಈ ಆರ್ ಬಿ ಐನ ಹೇಳ್ತೈತಿ, ಆ ಒಂದು ಸ್ಥಳದಲ್ಲಿರ್ತಕ್ಕಂಥ ಸುತ್ತಮುತ್ತಲಿರ್ತಕ್ಕಂಥ ಭಾಷೆಗಳಿಗೆ ತಕ್ಕಂತೆ ನೀವೆಲ್ಲ ಮಾತಾಡ್ಬೇಕು ಅಂತ ಹೇಳ್ತೇವೆ. ನಾ ಅಷ್ಟಾದ್ರೂ ಎಷ್ಟೋ ಸಾರಿ ನಮ್ಗೆ ಅನಿಸ್ತಿರ್ತೈತಿ, ನಾವೇ ಅವರು ಒಂದು ಭಾಷೆ ಒಳಗೆ ಮಾತಾಡ್ಬೇಕು ಅಂತ ಇಂಗ್ಲೀಷ್ ಭಾಷೆ ಒಳಗೆ ಹೇಳ್ತಿರ್ತಾರೆ, ಹೋಗ್ಲಿ ಬಿಡು ಏನೋ ಒಂದು ಅಂತ ಎಷ್ಟೋ ಜನರು ಅಂಥದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ.
ಅವ್ರ ಭಾಷೆ ಒಳಗೆ ಮಾತಾಡ್ತಾರೆ, ಆದರೂ ನಮ್ಮ ಅವ್ರ ಒಂದು ಹೊಂದಾಣಿಕೆ ಆಗುವ ರೀತಿಯಲ್ಲಿ ಮಾತಾಡ್ತಾರೆ. ಇವರು ಏನು ಗ್ರಾಹಕರ ಜೋಡಿ ಆ ಗ್ರಾಹಕರ ಹೊಂದಾಣಿಕೆ ರೀತಿಯಲ್ಲಿ ಮಾತಾಡಬೇಕು ವಿನಃ ಇವರು ಇವರ ಗ್ರಾಹಕರ ಇವ್ರ ಜೋಡಿ ಹೊಂದಾಣಿಕೆಯಲ್ಲಿ ಇವ್ರು ಹೊಂದಾಣಿಕೆಗಳು ಮಾತಾಡುವಂಗೆ ಆಗ್ಬಿಟ್ಟೈತಿ. ಯಾಕಂದ್ರೆ ಸ್ಥಳದಲ್ಲಿರ್ತಕ್ಕಂಥ ವ್ಯಕ್ತಿಗಳ ಜೊತೆ, ಸ್ಥಳದಲ್ಲಿರ್ತಕ್ಕಂಥ ಸುತ್ತಮುತ್ತಲ ಒಂದು ಭಾಷೆಯ ಜೊತೆ ಹೊಂದಾಣಿಕೆ ಆಗ್ಬೇಕಂತ ಹೇಳೈತಿ, ಆರ್ ಬಿ ಐ ಒಳಗಡೆ ಐತಿ. ಅಂತ ಒಂದು ಆ ಇದನ್ನ ಇಟ್ಟುಕೊಂಡು ಈಗ ನನಗ ಭಾಷೆ ಬರಲ್ಲ, ನನಗೆ ಹಿಂದಿ ಭಾಷೆ ಬರುತ್ತೆ, ಹಿಂದಿಯಲ್ಲಿ ಮಾತಾಡೋಂತಂದ್ರೆ ಏನಂದ್ರೆ ಕರ್ನಾಟಕದವ್ರಿಗೆ ಯಾರಿಗೆ ಕಿಮ್ಮತ್ತ ಇಲ್ಲ, ಕನ್ನಡದವ್ರಿಗೆ ಏನು ಇಲ್ಲಿ ನೀವು ಬಂದಿರ್ತೀರಿ, ಉಣ್ಬೇಕು, ತಿನ್ಬೇಕು, ಇರಬೇಕು, ಕೆಲಸ ಮಾಡ್ಬೇಕು, ಅದನ್ನ ಮಾಡ್ಕೊಂಡು ಬಿಟ್ಟು ಒಯ್ತಾ ಇರಬೇಕು. ಅದು ಬಿಟ್ಟು ಕೇಸೆ ಏನಾರ ಮಾತಾಡಿ ಏನೇನಾರ ಮಾಡಿಕೊಂಡು ಏನೇನಾರ ಆಗ್ತೀರಿ. ಯಾಕಂದ್ರೆ ಅದಾದ್ಮೇಲೆ ಅಷ್ಟೆಲ್ಲ ಮಾಡಿದ್ಮೇಲೆ ಕ್ಷಮೆ ಕೇಳುವಂಥದ್ದು ವಿಡಿಯೋಗಳನ್ನು ನೋಡಿದೆ. ಆ ಕ್ಷಮೆ ಕೇಳುವಂಥದ್ದು ರೀತಿ ಹೆಂಗೈತೆ ಅಂತಂದ್ರೆ ಅದನ್ನ ಇನ್ನೊಬ್ರು ಯಾರೋ ಹೇಳಿಸ್ತಾ ಇದ್ದಾರೆ, ಅದನ್ನು ಅದು ಹೇಳುವಂಥದ್ದು ರೀತಿನೂ ಕೂಡ ಹೇಳೋದು ಸರಿಯಾಗಿ ಬರೋದು. ಈ ಅಂತ ಅಂತಾರೆ ದೊಡ್ಡ ಮಾರಕ್ಕೆ ನೀಟಾಗಿ ಅದು ಕ್ಷಮೆ ಕೇಳೋಕು ಅಂತ ಬರಲ್ವಾ? ಅದು ಯಾವ ಕ್ಷಮೆ ಅಂತಾರ ಅದಕ್ಕೆ, ಯಾವ್ದು ಕ್ಷಮೆ ಕೇಳುವಂಥ ರೀತಿ ಅಂತಾರ ಅದಕ್ಕೆ? ಯಾವ್ದೋ ವ್ಯಕ್ತಿ ನಿನ್ಗೆ ಏನೋ ಸಡನ್ಲಿ ಬೈದ ತಕ್ಷಣ ಆ ರೀತಿ ನಕ್ಕೊಂತ ಹೇ ಅಂತೇಳಿ ಕ್ಷಮೆ ಕೇಳಿದ್ರೆ ಸುಮ್ಮನೆ ಇರ್ತೇನೆ? ಯಾವುದೇ ರೀತಿ ಅದು ಏನು ಮಾತಾಡಬೇಕು ಅನ್ನೋದು ಸ್ಪಷ್ಟವಾಗಿ ಮೊದಲು ಮಾತಾಡ್ಕೊ ಮಾತಾಡುವಂಥ ರೀತಿಯಲ್ಲಿ ಸರಿಯಾಗಿರ್ಬೇಕು, ಅದನ್ನು ತಿಳ್ಕೊಬೇಕು. ಅದ್ರ ಅದು ಬಿಟ್ಟು ಯಾ ಅದು ಮಾತಾಡಕ್ಕೆ ಬರಲ್ಲ ಅಂತ ನನ್ನ ಹಿಂದಿ ಕ ಕನ್ನಡ ಭಾಷೆ ಬರಲ್ಲಪ್ಪ, ನನಗೆ ನೀಟಾಗಿ ಸ್ವಲ್ಪ ಬಾ ಬಾ ಇಲ್ಲಿ ಅಂತೇಳಿ ನೀಟಾಗಿ ನಾನು ಇವಾಗ ಬಂದಿದ್ದೀನಿ ಹಂಗಾತಿ ಹಿಂಗಾತಿ ಏನೋ ಒಂದು ಹೇಳಿ ಮ್ಯಾನೇಜ್ಮೆಂಟ್ ಮಾಡಿ ಕಳಿಸ್ಬೇಕು. ಅದು ಬಿಟ್ಟು ದರ್ಪದಿಂದ ಕೋಪದಿಂದ ಏನು ಬೇಕು ಅದನ್ನು ಮಾತಾಡಿದ್ರೆ ಗ್ರಾಹಕರಿಗೆ ಯಾವ ವ್ಯಕ್ತಿನೂ ತಡ್ಕೊಳ್ಳಲ್ಲ. ಯಾಕೆ ಅದು ಮಾತೃಭಾಷೆ, ನಮ್ಮ ಕರ್ನಾಟಕ ಬಗ್ಗೆ ಏನಾದ್ರು ಮಾತಾಡಿದ್ರೆ ಸುಮ್ಮನೆ ಬಿಡಲ್ಲ. ಯಾಕಂದ್ರೆ ಕನ್ನಡಿಗರ ಎಲ್ಲ ಯಾರೂ ಸುಮ್ಮನೆ ಕೊಡಲ್ಲ. ಭಾಷೆ ನಾಡು ನುಡಿ ಅಂತ ಬಂದ್ರೆ ಯಾರು ಸುಮ್ಮನೆ ಇರಲ್ಲ. ಅದನ್ನ ಅರ್ಥ ಮಾಡ್ಕೊಳ್ಬೇಕು. ಯಾವುದೇ ರೀತಿಯಾದಂಥದ್ದು ಈ ರೀತಿ ಮಾಡಿಗೆ ಇದು ಇಂಥ ಭಾಳ ಘಟನೆಗಳಾಗ್ತಾ ಇದ್ದಾವೆ. ಇದ್ರ ಬಗ್ಗೆ ನಾವೆಲ್ಲ ಮೊದಲು ನಮ್ಮ ನಾಡು ನುಡಿ ಭಾಷೆ ಅನ್ನೋದು ಭಾವನೆ ನಮ್ಮಲ್ಲಿರ್ಬೇಕು. ಈಗಿನ ಜನರೇಷನ್ ಒಳಗೆ ಯಾಕೋ ನಮ್ಗೆ ಯಾಕೋ ಅನ್ಸಾಕತ್ತೈತಿ, ಇನ್ನೊಂದು ಇಪ್ಪತ್ತ್ ಮೂವತ್ತು ವರ್ಷ ಆದ್ಮೇಲೆ ಎಲ್ಲಿ ನಮ್ಮ ಕನ್ನಡ ಭಾಷೆ ನಮ್ಮ ಒಂದು ರಾಜ್ಯದೊಳಗೆ ಏನು ತುಳಿತಾರೇನೋ ಅಂತ ಮಾತಾಡಲ್ಲೇನೋ ಅಂತ ನನಗೆ ಅನ್ಸ್ಲಾಕತ್ತೈತಿ. ಯಾಕಂದ್ರೆ ಅಷ್ಟು ಒಂದು ಈಗ ಎಷ್ಟೋ ಇದ್ರೊಳಗೆ ಮಾತಾಡ ಮಾತಾಡಲ್ಲ ಭಾಷೆ ನಮ್ಮದು. ನಾವು ಬೇರೆ ಭಾಷೆನ ಸ್ವಲ್ಪ ಸ್ವಲ್ಪ ಮಾತಾಡ್ಬೇಕು ಮಾತಾಡ್ಬೇಕಾದದ್ದು ನಮ್ಮ ಭಾಷೆನ ಕೆಲವೊಂದಿಷ್ಟು ಪದಗಳಲ್ಲಿ ಮಾತಾಡ್ಸಕತ್ತಾರೆ ಈಗ. ಹಂಗಾಗೋಗ್ಬಿಟ್ಟೈತಿ. ಯಾಕಂದ್ರೆ ಕನ್ನಡ ಭಾಷೆನ ನಮ್ಮವರ ತುಳಿಯಾಕತ್ತಾರ. ಅಷ್ಟೊಂದು ಇದ್ರೊಳಗೆ ಇದಾಗ್ಬಿಟ್ಟೈತೆ ನಮ್ಮ ಭಾಷೆ. ಭಾಷೆ ಅನ್ನೋದು ಗೌರವದಿಂದ ನೋಡ್ರಿ, ನಾವು ಎಲ್ಲಿ ಹುಟ್ಟಿದೀವಿ, ನಾವು ಏನು ಮಾಡ್ತಾ ಇದೀವಿ, ನಾವು ಎಲ್ಲಿದ್ದೀವಿ, ಯಾವ ನೀರು ಕುಡಿತಾ ಇದೀವಿ, ಅಲ್ಲಿ ಅನ್ನ ತಿಂತಾ ಇದೀವಿ, ಅದನ್ನು ವಿಚಾರ ಮಾಡ್ಕೋಬೇಕು. ನಾಡು ನುಡಿಗೋಸ್ಕರ ಹೋರಾಟ ಮಾಡಬೇಕು. ನಾಡು ನುಡಿಸಿ ನುಡಿ ಬಗ್ಗೆ ಯಾವುದೇ ರೀತಿಯಾದಂಥ ಏನೋ ಸಮಸ್ಯೆಗಳು ಬಂದರೂ ಅದ್ರ ಪರವಾಗಿ ನಿಲ್ಲಬೇಕು. ಅದು ಬಿಟ್ಟು ನಮ್ಗೆ ಯಾಕೆ ಬೇಕಪ್ಪ ಅಂತೇಳಿ ಸುಮ್ಮನೆ ಇರ್ತಾರೆ. ಎಲ್ಲ ಎಲ್ಲರ ತಲೆಯಲ್ಲೂ ಇದೇ ಇರ್ತದೆ, ಅವಾಗ ಏನೋ ಮಾಡ್ಕೊಳಣ ಹೋಗ್ಲಿ ಬಿಡು, ಅದು ಏನೋ ಆಗ್ತೈತೆ, ಹಿಂಗೆ ಇಂಥ ಘಟನೆಗಳು ಭಾಳ ಸಾಕಷ್ಟು ನಾವು ನೋಡಿದ್ವಿ.
ಯಾರು ಇಂಥದ್ರ ಬಗ್ಗೆ ತಡೆ ಎತ್ತಲ್ಲ. ಯಾರು ಹೋರಾಟಗಾರರು ಇರ್ತಾರೋ ಅವರೆಲ್ಲ ಬಂದು ಅಷ್ಟೇ ಇದಾಗ್ತದೆ. ಕೆಲವೊಂದಿಷ್ಟು ಪಾರ್ಟಿಯವರು ಬಂದು ಹೋರಾಟ ಮಾಡಿದ್ರು ಇದಕ್ಕೆ ಕ್ಷಮೆ ಕೇಳ್ಕೊಂತ ಅವ್ರನ್ನ ಎಲ್ಲೋ ಬೇರೆ ಕಡೆ ಶಿಫ್ಟ್ ಮಾಡಿದಾರಂತೆ ಅಷ್ಟೇ ಈಗಿನ ತಾತ್ಕಾಲಿಕವಾಗಿ. ಯಾಕಂದ್ರೆ ಈಗ ಕ್ಷಮೆ ಕೇಳಬೇಕು ಅಂತೇಳಿ ಹೇಳಿದಾಗ ಅದನ್ನ ಅವ್ರು ಬೇರೆ ಬೇರೆ ವರ್ಗಾವಣೆ ಮಾಡ್ತೀನಿ ಅಂತ ಹೇಳ್ತಾರೆ. ಈ ರೀತಿ ಯಾವುದೇ ಆಗಲಿ, ಅವ್ರು ಎಲ್ಲಿರ್ತಾರ, ಏನ್ ಮಾಡ್ತಾರ, ಅವ್ರು ಯಾವ ಸ್ಥಳದಲ್ಲಿ ಇರ್ತಾರ, ಮೊದಲು ಆ ಸ್ಥಳದಲ್ಲಿರ್ತಕ್ಕಂಥ ಭಾಷೆನ ಕಲೀಲಿಕ್ಕೆ ಕಲಿಬೇಕು ಅವರು. ಅದನ್ನ ಕಲಿಯಕ್ಕೆ ಹೇಳ್ಬೇಕು. ಇದು ಮೊದಲು ಇವ್ರು ಎಲ್ಲ ಇದು ಒಂದು ಬ್ಯಾಂಕ್ ಅಂತ ಅಷ್ಟೇ ಅಲ್ಲ, ಯಾವುದೇ ರೀತಿಯಾದಂಥ ಅಲ್ಲಿ ಏನೋ ಒಂದು ಅಲ್ಲಿ ಏನು ಕೆಲಸ ಮಾಡಕತ್ತೀರಿ, ಅಲ್ಲಿ ಒಂದು ಸುತ್ತಮುತ್ತ ಇರತಕ್ಕಂಥ ಭಾಷೆಗೆ ನೀವು ಹೊಂದಾಣಿಕೆ ಆಗಿರ್ಬೇಕು. ಅಂದ್ರೆ ಆ ಒಂದು ಭಾಷೆಗೆ ನೀವು ಮಾತಾಡಿದ್ರೆ ಅವ್ರಿಗೆ ತಿಳಿತದೆ. ನೀವು ನಿಮ್ಮ ಭಾಷೆ ಒಳಗೆ ಮಾತಾಡಿ ಅವ್ರು ಅವ್ರ ಭಾಷೆ ಒಳಗೆ ಮಾತಾಡಿದ್ರೆ ಏನು ತಿಳಿತದೆ? ಇಂಥದ್ರ ಬಗ್ಗೆ ಯಾರು ಎತ್ತಲ್ಲ ಧ್ವನಿ. ನಾವು ಈಗ ಇದ್ರ ಬಗ್ಗೆ ಅಷ್ಟೇ, ನಾವು ಏನೇ ಮಾಡಿದ್ರು ಕೆಲವೊಂದಿಷ್ಟು ಯಾವ್ದಾರೆ ಇದ್ರ ಬಗ್ಗೆ ಏನಾರ ಮಾತಾಡಿರ್ತಂದ್ರೆ ಅದಕ್ಕೂ ಕೆಲವೊಂದಿಷ್ಟು ಗಮನಿಸ್ಗಳಾಗ್ತಾರೆ. ಅದಕ್ಕೋಸ್ಕರ ನಾವು ಏನೇ ಮಾತಾಡಿದ್ರು ಅದಕ್ಕೆ ಯಾಕೆ ಬೇಕು ಅಂದ್ಕೊಂಡು ಸುಮ್ಮನೆ ಆಗ್ಬಿಡ್ತೀವಿ. ಬಟ್ ನಮ್ಮ ನಾಡು ನುಡಿ ಅಂತ ಬಂತಂದ್ರೆ ಯಾರು ಸುಮ್ ಕೊಡಲ್ಲ, ಅದು ನಾನಲ್ಲ ಬೇರೆ ಯಾರು ಸುಮ್ ಕೊಡಲ್ಲ. ಅದಕ್ಕೋಸ್ಕರ ಈ ಆ ಒಂದು ಕ್ಷಮೆ ಕೇಳುವಂಥ ರೀತಿ ಸರಿಯಾಗಿಲ್ಲ. ಅದಕ್ಕೋಸ್ಕರ ಅದನ್ನ ಮರ್ಯಾದೆಯಿಂದ ಇನ್ನೊಂದು ಸರಿ ಕ್ಷಮೆ ಕೇಳಿದ್ರೆ ಅವಳು ಅವ್ರಿಗೆ ಒಂದು ಪ್ರೀತಿ ಗೌರವ ಅನ್ನೋದು ಸಿಗುತ್ತೆ. ಇಲ್ಲ ಅಂತಂದ್ರೆ ನಮ್ಮ ಕರ್ನಾಟಕದಲ್ಲಿ ಅವ್ರನ್ನ ಕರ್ನಾಟಕದಿಂದನೇ ಅವರು ಕರ್ನಾಟಕ ಬಿಟ್ಟು ಅವ್ರನ್ನ ಬೇರೆ ರಾಜ್ಯಕ್ಕೆ ಅವ್ರನ್ನ ಕಳಿಸ್ಬೇಕು ಅಷ್ಟೇ ಇದು ಅಂತ ನಾವು ಕೇಳ್ಕೊಳ್ಳೋದು. ಯಾಕಪ್ಪ ಅಂತಂದ್ರೆ ನಾಡು ನುಡಿ ಬಗ್ಗೆ ಯಾರು ಮಾತಾಡಿದ್ರು ಯಾರು ಸುಮ್ಮನೆ ಬಿಡಲ್ಲ. ಕನ್ನಡ ಭಾಷೆ ನಮ್ಮ ಮಾತೃಭಾಷೆ, ಅದು ನಮಗೆ ತಾಯಿ. ಅದಕ್ಕೆ ಎಷ್ಟು ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ. ಜೈ ಕನ್ನಡ, ಜೈ ಕರ್ನಾಟಕ.